ಕರ್ಣ, ಕರ್ಣ, ನಿನ್ನೊಡನೆ ಕೆಲವು ರಹಸ್ಯವಾದ ಮಾತನಾಡಬೇಕಾಗಿದೆ ಕರ್ಣ. ನನ್ನ ಸಂಗಡ ಬಾ ಕರ್ಣ.
ಕಾಮಜನಕ ಅರಿಯೇ ಸ್ವಾಮಿ, ಕಾಮಜನಕ ಅರಿಯೇ ನಮನ. ಪರಮಾತ್ಮ,
ಕರ್ಣ,
ಕಾಮಜನಕ ಅರಿಯೇ ಸ್ವಾಮಿ, ಕಾಮಜನಕ ಅರಿಯೇ ನಮನ. ಪಮರನಾದ ಈ ಸೂತನೋ ಪ್ರೀತಿ ಮೂಡಿಹುದೇ ಸತ್ಯಕ್ಕೆ ಸನಿಹವೇ. ಪರಮಾತ್ಮ,
ಕರ್ಣ,
ಪಾಮರನಾದ ಈ ಸೂತನೋ ಪ್ರೀತಿ ಮೂಡಿಹುದೇ ಸತ್ಯಕ್ಕೆ ಸನಿಹವೇ. ನಿನ್ನಿ ನುಡಿಯ ಮೇ ಭರವಸೆ ಇಡೆ ನಾನು. ಪರಮಾತ್ಮ, ನಿನ್ನಿ ನುಡಿಯ ಮೇ ಭರವಸೆ ಇಡೆ ನಾನು. ಕಾಮಜನಕ ಅರಿಯೇ ಸ್ವಾಮಿ, ಕಾಮಜನಕ ಅರಿಯೇ ನಮನ. ಪರಮಾತ್ಮ,
ಕರ್ಣ,
ಯಾರೋ ಪಡೆದು ಜಲದೊಳೆಸೆದ ದಶೆಯಿ ನಶಿಸುವಂತೆ ನಾನು.
ಇಲ್ಲ ಕರ್ಣ, ಕರ್ಣ,
ಯಾರೋ ಪಡೆದು ಜಲದೊಳೆಸೆದ ದಶೆಯಿ ನಶಿಸುವಂತೆ ನಾನು.
ಮಚ್ಚಗಾರರಿಗೆ ನಾಲೆಯೊಳೊರೆದ ಅನಾಮಧೇಯನು ನಾನು.
ಕರ್ಣ,
ಹೌದು ಪರಮಾತ್ಮ. ಮಚ್ಚಗಾರರಿಗೆ ನಾಲೆಯೊಳೊರೆದ ಅನಾಮಧೇಯನು ನಾನು. ಮಾತಾಪಿತರಿಗೂ ಮಿಗಿಲಾದ ಬೆತ್ತರು, ಪ್ರೀತಿಯಿಂದೆನ್ನ ಸಲಹಿತರಾದರು, ಜಾತಿ ವಿಚಾರವ ಪೇಳರಾದರು.
ಕರ್ಣ,
ಪರಮಾತ್ಮ. ಮಾತಾಪಿತರಿಗೂ ಮಿಗಿಲಾದ ಬೆತ್ತರು, ಪ್ರೀತಿಯಿಂದೆನ್ನ ಸಲಹಿತರಾದರು, ಜಾತಿ ವಿಚಾರವ ಪೇಳರಾದರು, ಜಾತಿ ವಿಚಾರವ ಪೇಳರಾದರು. ಕಾಮಜನಕ ಅರಿಯೇ, ಕಾಮ ವಿಚಾರವ ಪೇಳರಾದರು, ಕಾಮಜನಕ ಅರಿಯೇ ಸ್ವಾಮಿ, ಕಾಮಜನಕ ಅರಿಯೇ ನಮನ. ಪರಮಾತ್ಮ
ಕರ್ಣ,
ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಾತಿಶಯಗಳು ನಿನ್ನಲ್ಲಿ ಕಂಡುಬರುವೆ ಕರ್ಣ.
ಪರಮಾತ್ಮ,
ಸ್ವಲ್ಪ ನಿಧಾನವಾಗಿ ಯೋಚಿಸು ಕರ್ಣ, ನಿಧಾನವಾಗಿ ಯೋಚಿಸು.
ಪರಮಾತ್ಮ, ನಾನೆಂತಿದ್ದರೂ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲ ದೇವ.
ಕರ್ಣ, ಕುಲಹೀನನಲ್ಲ ಕೇಳಲ್ಲ ಮಾತ. ಕರ್ಣ, ಕುಲಹೀನನಲ್ಲ ಕೇಳಲ್ಲ ಮಾತ, ರವಿ ವಂಶದಲವತರಿಸಿದ ರವಿಸುತನ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕುಲಹೀನನಲ್ಲ ಕೇಳಲ್ಲ ಮಾತ, ಕುಲಹೀನನಲ್ಲ ಕೇಳಲ್ಲ ಮಾತ, ರವಿ ವಂಶದಲವತರಿಸಿದ ರವಿಸುತನ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ,
ಆತ್ಮ
ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನೇ. ಕರ್ಣ, ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನೇ, ಧರೆಯ ಬೆಳಗುವ ರವಿಯ ಕಿರಣದಿ. ಕರ್ಣ,
ಪರಮಾತ್ಮ
ಧರೆಯ ಬೆಳಗುವ ರವಿಯ ಕಿರಣದಿ ಮಹಾಮಹಿಮನೆ ನೆನೆಸಿ ಮೆರೆವ ರವಿಸುತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಕರ್ಣ ಕರ್ಣ ಕರ್ಣ. ತಳಮಳವೇತಕು ಮನದ ಚಿಂತೆ ತೊರೆ ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ. ಕರ್ಣ,
ಪರಮಾತ್ಮ
ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ ಗಣತರವೆನಿಸಿದ ವೇದನೆಯೊಳುನೆ. ಕರ್ಣ,
ಪರಮಾತ್ಮ
ಗಣಧರವೆನಿಸಿದ ಮೇದನೆಯೊಳಿನಿ ಮಹಾಮಹಿಮನೆ ನೆನೆಸಿ ಮೆರೆವ ರವಿಸುತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕುಲಹೀನ ನಲ್ಲ ಕೇಳಲ್ಲ ಮಾತ, ಕುಲಹೀನ ನಲ್ಲ ಕೇಳಲ್ಲ ಮಾತ, ರವಿ ವಂಶದಲವತರಿಸಿದ ರವಿಸುತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ, ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ಪರಮಾತ್ಮ
ಆ ಸೂರ್ಯನೇ ನಿನ್ನ ಜನಕ, ಕುಂತಿಯೇ ನಿನ್ನ ತಾಯಿ,
ಪರಮಾತ್ಮ
ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು. ಕರ್ಣ, ಇದು ಸತ್ಯ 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 ಕರ್ಣ.
ಪರಮಾತ್ಮ ಪರಮಾತ್ಮ, ತಾವು ಹೇಳುತ್ತಿರುವುದು ಆಶ್ಚರ್ಯವಾಗಿರುವುದಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧಕಾಲ, ಅದರಲ್ಲಿಯೂ ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆಯನ್ನು ಕಾಯಲು ಈ ರೀತಿ ವಂಚಿಸುತ್ತಿರುವೆಯಾ ದೇವ?
ಕರ್ಣ, ರಾಜಾದಿರಾಜನೆನಿಸಿದ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತುಕೊಂಡಿರುವೆಲ್ಲ, ಇದು ನಿನ್ನ ಧರ್ಮವೇ ಕರ್ಣ? ಸ್ವಲ್ಪ ಯೋಚಿಸಿ ಕರ್ಣ.
ಬಹುದಿನ ನೊಂದೆ ಬಂಧುಗಳ್ಯಾರೆಂದು ಬಹುದಿನ ನೊಂದೆ ಬಂಧುಗಳ್ಯಾರೆಂದು ಇಂದು ವದನ ಅಪನಿಂದೆಯಲಿ ಬೆಂದೆ ಇಂದು ವದನ ಅಪನಿಂದೆಯಲಿ ಬೆಂದೆ ಬಂದ ವಿಮೋಚನೆ ಮಾರ್ಗವನರಿಯದೆ ಬಂದ ವಿಮೋಚನೆ ಮಾರ್ಗವನರಿಯದೆ ದೇವಾ ಶೋಧನೆಯೇನಿದು ಶ್ರೀರಾಮ. ಪಾಪಿಯಾಗಿ ಪರಿತಾಪ ಪಾಪಿಯಾಗಿ ಪರಿತಾಪ ಕೀಡಾದೆ ದೇವಾ ಶೋಧನೆಯೇನಿದು ಶ್ರೀರಾಮ.
ಕರ್ಣ,
ಪರಮಾತ್ಮ ಜನ್ಮ ರಹಸ್ಯದ ಅಂತರ್ಯವರಿತು ಜನುಮದಾತೆಯ ಹೃದಯವರಿತು ಕೃಷ್ಣ ಕೃಷ್ಣ ಜನ್ಮ ರಹಸ್ಯದ ಅಂತರ್ಯವರಿತು ಜನುಮದಾತೆಯ ನಿದ್ದಯವರಿತು ಜೀವಿಸಲೇ ಪರಿ ಸಹಜರ ಸಮಗೂಡಿ. ಪರಮಾತ್ಮ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ.
ಕರ್ಣ,
ಪರಮಾತ್ಮ ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡಾದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ.
ಕರ್ಣ.
ಪರಮಾತ್ಮ, ಪಾಂಡವರು ನನ್ನ ಸಹೋದರರೆಂಬಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕವು ಪ್ರಾಪ್ತವಾಗುವುದಲ್ಲವೇ?
ಹೌದು ಕರ್ಣ.
ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದು ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾದ ನನಗೆ ಇಂತಹ ಸಂಕಟವನ್ನು ತಂದೊಡ್ಡಬೇಡ ದೇವ.
ಇಲ್ಲ ಕರ್ಣ, ಇಲ್ಲ
ಪರಮಾತ್ಮ,
ಕರ್ಣ. ಪಾಂಡುಕುವರ ತೇರುತ್ತ ನೀನು ಕರ್ಣ, ಪಾಂಡುಕುವರ ತೇರುತ್ತ ನೀನು ಕರೆಯನು ಪರೆಯೈ ಧರ್ಮದಲ್ಲಿರುತ್ತ ಕರ್ಣ,
ಪರಮಾತ್ಮ,
ಕರೆಯನು ಪರೆಯೈ ಧರ್ಮದಲ್ಲಿರುತ್ತ ಅನುಜರ ಸೇರೈ ಕರುಣವ ತೋರೈ ಕರ್ಣ, ಅನುಜರ ಸೇರೈ ಕರುಣವ ತೋರೈ ನೀ ಬಾಳೈ ನೀ ಬಾರೈ ಸುರಚಿರ ಸರದರ ಚರಣರ ಪೊರವನೆ ಕರ್ಣ,
ಪರಮಾತ್ಮ,
ಸುರಚಿರ ಚರದರ ಚರಣರ ಪರವನೆ, ಸುರಚಿರ ಚರದರ ಚರಣರ ಪರವನೆ, ಸುರಚಿರ ಚರದರ ಚರಣರ ಪರವನೆ ಮಾತನು ಪ್ರೇಮದಿ ಆಲಿಸು ವೀರ ಕರ್ಣ.
ಪರಮಾತ್ಮ,
ಕರ್ಣ, ದಾನ ಚೂರನೆ ನಾಂಕಿತ ಬಿರುದ ಕರ್ಣ, ಕರ್ಣ ಕರ್ಣ ದಾನ ಶೂರ ನಾಗಿತ ಬಿರುದ ಕರ್ಣ, ದಾನ ಶೂರ ನಾಗಿತ ಬಿರುದ ಬೆರೆಸೀಗ ನಿಜ ವರಗುಣಶೀಲ ಕರ್ಣ,
ಪರಮಾತ್ಮ,
ಬೆರೆಸೀಗ ನಿಜ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತಗಾಮಿ ಕರ್ಣ,
ಪರಮಾತ್ಮ,
ಪರಹಿತ ಪ್ರೇಮಿ ಸುಕೃತಗಾಮಿ ಮಾನೇಶಾಮಿ ಕರ್ಣ, ಮಾನೇಶಾಮಿ ಸುರಚಿರ ಚರಧರ ಚರಣರ ಪೊರೆವನೆ ಕರ್ಣ, ಸುರಚಿರ ಚರಧರ ಚರಣರ ಪೊರೆವನೆ, ಸುರಚಿರ ಚರಧರ ಚರಣರ ಪೊರವನೆ, ಸುರಚಿರ ಚರಧರ ಚರಣರ ಪರವನೆ ಮಾತನು ಪ್ರೇಮದಿ ಆಲಿತು ವೀರ, ಆಲಿತು ವೀರ, ಲಾಲಿತು ವೀರ, ಲಾಲಿತು ವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ,
ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸಮನಗಳಿಂದ 5 ಮಂತ್ರಗಳ ಉಪದೇಶವನ್ನು ಪಡೆದು ಆ ಮಂತ್ರಗಳು ಫಲಿಸುವವೋ ಇಲ್ಲವೋ ಎಂದು ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸದೆ. ಲೋಕಾಪವಾದಕ್ಕೆ ಎದುರಿದ ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಳಿಬಿಟ್ಟಳು. ಸೂತರು ನಿನ್ನನ್ನು ಸಲಹಿದರು. ಈಗ ನೀನು ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲಿಕನಾಗಿರುವೆ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಬೀಳುವಂತೆ ಮಾಡುತ್ತೇನೆ. ಅವರಿಂದಲೂ ಸಾಮಂತರಿಂದಲೂ ಓಲೈಸಿಕೊಂಡು ರತ್ನ ಖಚಿತವಾದ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವಂತೆ ಕರ್ಣ, ರಾಜ್ಯಭಾರ ಮಾಡುವಂತೆ ನನ್ನ ಸಂಗಡ ಬಾ ಕರ್ಣ.
ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಭೀಮಾರ್ಜುನರು ನನ್ನನ್ನು ನೋಡಿರುವಾಗಲೆಲ್ಲ ಸೂತ, ಹೀನ, ನೀಚ ಕುಲದವನೆಂದು ಹೀಯಾಳಿಸುತ್ತಿರುವರಲ್ಲ. ಪರಮಾತ್ಮ, ನಾನು ಇಂಥವನೆಂಬ ವಿಚಾರವು ಅವರಿಗೆ ತಿಳಿಯದೇ ದೇವ?
ತಿಳಿಯದು ಕರ್ಣ, ನಿನ್ನ ತಾಯಿಯಾದ ಕುಂತಿಗೂ ತಿಳಿಯದು, ಲೋಕೈಕ ವೀರರಾದ ನಿನ್ನ ಸಹೋದರರಾದ ಪಾಂಡವರಿಗೂ ಸಹ ತಿಳಿಯದು ಕರ್ಣ.
ನಿನ್ನ ತಾಯಿಯಾದ ಕುಂತಿ ದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ, ಪರಮಾತ್ಮ, ಈ ಕರ್ಣನಾರು, ಈತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದೆಂದು ನನ್ನಲ್ಲಿ ಪದೇ ಪದೇ ಹೇಳುತ್ತಿದ್ದಳು. ಕರ್ಣ, ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಯಾದ ಕುಂತಿ ದೇವಿಗೆ ತಿಳಿಸಿ ಬಂದಿರುವನು.
ಪರಮಾತ್ಮ,
ನಿನ್ನನ್ನು ನೋಡಲು ಬಹಳ ಸಡಗರ ಸಂಭ್ರಮದಿಂದ ಆ ಗಂಗಾ ನದಿಯ ತೀರಕ್ಕೆ ಬರುತ್ತಳು ಕರ್ಣ. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು ಕರ್ಣ.
ಪರಮಾತ್ಮ,
ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ?
ಆಗಬಹುದು ಪರಮಾತ್ಮ. ಪರಮಾತ್ಮರು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವರಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನೂ ನನ್ನ ಸಹೋದರನೇ. ಸಾವಿರ ಆನೆಯ ಬಲವುಳ್ಳ ರುದ್ರಾಂಶ ಸಂಭೂತನಾದ ಆ ಭೀಮಸೇನನೂ ನನ್ನ ಸಹೋದರನೇ. ತೇಜೋಮೂರ್ತಿಗಳಾದ ನಕುಲ ಸಹದೇವರೂ ನನ್ನ ಸಹೋದರರೇ. ಪಾಂಡು ರಾಜ, ಕುಂತಿದೇವಿ, ಮಾದ್ರಿದೇವಿ ನನ್ನ ಜನನಿ ಜನಕರೇ. ಪರಶಿವನೊಡನೆ ಸರಿ ಸಮಾನಾಗಿ ಹೋರಾಡಿ ಆ ಪಾಶುಪತಾಸವನ್ನು ಪಡೆದ ಆ ನನ್ನ ಪರಮವೈರಿ ಅರ್ಜುನ ನನ್ನ ಸಹೋದರನೇ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನಲ್ಲ. ಅಯ್ಯೋ, ಇದುವರೆಗೂ ಬಂಧು ವರ್ಗದವರು ಯಾರೆಂಬುದು ತಿಳಿಯದೆ ವ್ಯಧೆಪಡುತ್ತಿದ್ದ ನನಗೆ ಬಂಧು ವರ್ಗದವರು ಇಂಥವರೇ ಎಂಬ ವಿಚಾರ ತಿಳಿದ ಬಳಿಕ ಈ ನನ್ನ ಮನಸ್ಸಿಗೆ ಎಂತಹ ಉಭಯ ಸಂಕಟ, ಎಂತಹ ಉಭಯ ಸಂಕಟ. ಕೊಲಲೆ ಪಾಂಡು ಕುಮಾರರಂ ನಾಂ ಕೊಲ್ಲಲೆ, ಕೊಲಲೆ ಪಾಂಡು ಕುಮಾರರಂ ನಾಂ ಕೊಲ್ಲಲೆ, ದುರದಳ ತಮ್ಮಂದಿರ ನಾಂ ಕೊಲ್ಲುವುದೇ, ಕೊಲಲಾಮಿದ್ದೊಡೆ ಕೌರವೇಂದ್ರ ಈ ದಾರುಣಿಯೋಳ್ ಸುಖ ಸಂಪತ್ತಿ ನಿಂಬಾಳ್ವನೇ.
ಚಲದಿ ಚಲದಿ ಪಾರ್ಥನ ರುಂಡವಂ ಕಡಿದು ಚಲದಿ ಪಾರ್ಥನ ರುಂಡವಂ ಕಡಿದು ಮತ್ಸ್ವಾಮಿಗೆ ಮನಸ್ವಾಮಿಗೆ ಆನಂದವಂ ಅರ್ಪಿಸಲಾಗದೆ ಪಾರ್ಥನ ಘೋರ ಶರಕ್ಕೆ ನಾಂ ತುತ್ತಾಗಲೇ ನಾಂ ಸಾಯಲೇ.